ಕಬ್ಬು ಕಟಾವು ಮಾಡುವ ವೇಳೆ ಭೀಕರ ದುರಂತ. ಕಟಾವು ಯಂತ್ರಕ್ಕೆ ಸಿಲುಕಿದ ಇಬ್ಬರು ಮಹಿಳೆಯರು. ಯಂತ್ರಕ್ಕೆ ಸಿಲುಕಿ ಮಹಿಳೆಯರ ದಾರುಣ ಸಾವು. ಬೌರವ್ವ ಲಕ್ಷ್ಮಣ ಕೋಬಡಿ ಅರವತ್ತು ವರ್ಷದ ಮಹಿಳೆ, ಲಕ್ಷ್ಮೀಬಾಯಿ ಮಲ್ಲಪ್ಪ ರುದ್ರಗೌಡರೆಂಬ ಮಹಿಳೆ ಸಾವನ್ನಪ್ಪಿದ್ದಾರೆ. ಕಟಾವು ಯಂತ್ರದ ಬಳಿ ಕೆಲಸ ಮಾಡ್ತಿದ್ರು ಇಬ್ಬರು ಮಹಿಳೆಯರು. ಯಂತ್ರದೊಳಗೆ ಸಿಲುಕಿ ಗಾಯಗೊಂಡು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಯಂತ್ರ ಚಾಲಕನ ನಿರ್ಲಕ್ಷ್ಯವೇ ಈ ಒಂದು ದುರ್ಘಟನೆಗೆ ಕಾರಣ ಅಂತ ಕಿಡಿಕಾರ್ತಾ ಇದ್ದಾರೆ ಅಲ್ಲಿನ ಗ್ರಾಮಸ್ಥರು. ಮರಣೋತ್ತರ ಪರೀಕ್ಷೆಗೆ ಮೃತದೇಹಗಳನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಸ್ಥಳಕ್ಕೆ athani ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಎಸ್ ಒಂದು ವೇಳೆ ಒಂದು ಕಡೆ ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಜಾಸ್ತಿಯಾಗಿತ್ತು. ಇದೇ ವೇಳೆ ಈ ಒಂದು ಬೆಳಗಾವಿಯಲ್ಲಿ ಅಂದರೆ ಚಿಕ್ಕೋಡಿಯಲ್ಲಿ ಒಂದು ದುರಂತ ಘಟನೆ ಸಂಭವಿಸಿದೆ. ಕಬ್ಬು ಕಟಾವು ಮಾಡುವ ವೇಳೆ ಒಂದು ಭೀಕರ ದುರಂತ ನಡೆದೋಗ್ಬಿಟ್ ನಡೆದೋಗ್ಬಿಟ್ಟಿದೆ. ಕಟಾವು ಯಂತ್ರಕ್ಕೆ ಸಿಲುಕಿ ಇಬ್ಬರು ಮಹಿಳೆಯರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಬೌರವ್ವ ಲಕ್ಷ್ಮಣ ಕೋಬಡಿ ಹಾಗೂ ಲಕ್ಷ್ಮೀಬಾಯಿ ಮಲ್ಲಪ್ಪ ರುದ್ರಗೌಡರ್ ಎಂಬ ಇಬ್ಬರು ಮಹಿಳೆಯರು, ಸುಮಾರು ಅರವತ್ತು ಅರವತ್ತೆರಡು ವರ್ಷದ ಮಹಿಳೆಯರು ಕಟಾವು ಯಂತ್ರಕ್ಕೆ ಸಿಲುಕಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಯಂತ್ರದೊಳಗೆ ಸಿಲುಕಿ ಗಾಯಗೊಂಡು ಗಂಭೀರವಾಗಿ ಗಾಯಗೊಂಡಿದ್ರು ಅಂತ ತಿಳಿದು ಬಂದಿದೆ. ಅಲ್ಲೇ ಸ್ಥಳದಲ್ಲೇ ಗಾಯಗೊಂಡು ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ತಿಳಿದು ಬಂದಿದೆ. ಅವರ ಮರಣೋತ್ತರ ಪರೀಕ್ಷೆಗಾಗಿ ಮೃತದೇಹಗಳನ್ನು ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ. ಸ್ಥಳಕ್ಕೆ athani ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಯಂತ್ರ ಚಾಲಕನ ನಿರ್ಲಕ್ಷ್ಯವೇ ಈ ಒಂದು ದುರ್ಘಟನೆಗೆ ಕಾರಣ ಅಂತೇಳಿ ಅಲ್ಲಿನ ಸ್ಥಳೀಯರು ಅಂದರೆ ಪ್ರತ್ಯಕ್ಷ ಸಾಕ್ಷಿದಾರರು, ಅಲ್ಲೇ ಸುತ್ತಮುತ್ತ ಇದ್ದಂಥವರು ಎಲ್ಲ ಈಗ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಪೊಲೀಸ್ನವರು ಸಹ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.